ಜ್ಞಾನವನ್ನು ಬಳಸಿಕೊಳ್ತಕ್ಕಂಥ ಮಠ ಅಲ್ಲ ಇದು. ಜಗತ್ತಿನಲ್ಲಿ ನಡೆಯೋದನ್ನ ಅತ್ಯಂತ ಕರಾರುವಕ್ಕಾಗಿ ನುಡಿಯುವ, ನುಡಿದಂತೆ ನಡೆಯುವ, ಭಕ್ತರೇ ನಡೆಸಿಕೊಂಡು ಹೋಗುವ, ಭಕ್ತರೇ ಪ್ರಸಾದ ತಯಾರಿಸುವ, ಭಕ್ತರೇ ಉಣಬಡಿಸುವ, ಭಕ್ತರೇ ಉಂಡು ಸದಾಶಿವನ ಶಿವಯ್ಯಪ್ಪಗಳ ಆಶೀರ್ವಾದಕ್ಕೆ ಪಾತ್ರರಾಗಿ ಸದ್ಗುಣ ಸದಾಚಾರಗಳ ನೆರಳಲ್ಲಿ ಬದುಕು ಕಟ್ಟಿಕೊಂಡು ತಮ್ಮ ಮನೆ ಮನಗಳಲ್ಲಿ ಶಾಂತಿಯನ್ನ, ಸಂತೋಷವನ್ನ, ಸಮೃದ್ಧಿಯನ್ನ ಕಾಣುವಂತಹ ಶ್ರೇಷ್ಠ ಆಕಾಶ ತತ್ವ ಪರಂಪರೆಯ ಮಠ ಇದು ಕತ್ನಳ್ಳಿಯ ಮಠ. ಇಂಥ ಮಠಕ್ಕೆ ನೀವು ಬಂದಿದ್ದೀರಿ. ಮೊದಲು ನಿಮ್ಮ ಜೀವನದಲ್ಲಿ ಬಹಳ ದೊಡ್ಡ ನಿರ್ಧಾರ ಏನು ಅಂದ್ರೆ, ಈ ರಾಜ್ಯದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ತನ್ನ ಇಡೀ ಜೀವನ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಮುಡಿಪಾಗಿಟ್ಟಿದ್ರೆ, ಅತ್ಯಂತ ಕಡಿಮೆ ಹಣದಲ್ಲಿ ಅತ್ಯುತ್ಕೃಷ್ಟವಾದ ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡೋದರ ಮೂಲಕ ಸಮಾಜದ ಮುಖ್ಯವಾಹಿನಿಗಳಿಗೆ ಈ ನಾಡಿನ ಯುವಕ ಯುವತಿಯರನ್ನ ತಂದ ಶ್ರೇಯಸ್ಸು ಯಾರಿಗಾದರೂ ಸಲ್ತಿದ್ರೆ ಅದು ಪೂಜ್ಯ ಗುರುಗಳಾದ ಎನ್ ಎಂ ಬಿರಾದಾರ್ ಸರ್ ಅವರಿಗೆ ಸಲ್ತದೆ. ನಾವು ವಾಹನದಲ್ಲಿ ಬರ್ತಿರ್ಬೇಕಾದ್ರೆ ಅವರು ಫೋನಲ್ಲಿ ಮಾತಾಡಿ ಹೇಳ್ತಾ ಇದ್ರು ಒಬ್ರಿಗೆ, ಇವತ್ತು ನಮ್ಮ ವಿದ್ಯಾರ್ಥಿಗಳೆಲ್ಲ ಶಿವಯ್ಯಪ್ಪಗಳ ಆಶೀರ್ವಾದ ಪಡ್ಯಾಕ್ ಹೊಂಟಾರ, ಮುಂಜಾನೆ ನೀವೆಲ್ಲ Chanakya ಕರಿಯರ್ ಅಕಾಡೆಮಿಗೆ ಬಂದು ಒಂದು ಕ್ಲಾಸ್ ಮುಗಿಸಿದ್ಮ್ಯಾಗ ಅಲ್ಲಿ ನಿಮಗೋಸ್ಕರ ಪ್ರಸಾದ ತಯಾರು ಮಾಡ್ಕೊಂಡು ಬಂದು ಕೊಡೋರ್ ಹತ್ರ ಪ್ರಸಾದ ಮಾಡ್ತೀರಿ ದುಡ್ಡು ಕೊಟ್ಟು, ಹೌದಿಲ್ಲ ಸರ್ ಹೇಳ್ತಾ ಇದ್ರು ಅವ್ರಿಗೆ, ನಮ್ಮ ಹುಡುಗರೆಲ್ಲ ಇಲ್ಲಿ ಬಂದು ಪ್ರಸಾದ ಮಾಡ್ತಾರ, ಪಾಪ ಇವತ್ತು ಅವ್ರ ವ್ಯಾಪಾರ ನಿಂತ ಹೋಗತ್ತಲ್ಲ, ಅವ್ರೆಲ್ಲರಿಗೂ ಒಂದೊಂದ್ ಸಾವಿರ ರೂಪಾಯಿ ಹೋಗ್ ಕೊಡ್ರಿ ಅಂತ ನಮ್ ಶಿವಕುಮಾರ್ ಸರಿ ಫೋನ್ ಮಾಡಿ ಹೇಳಕತ್ತೀವಿ. ಶಿಕ್ಷಣ ಅಂತಂದ್ರೆ ಬರೀ ಪರೀಕ್ಷೆಗಳನ್ನ ಬರೆದು ಪಾಸ್ ಆಗಿ I A S I P S ಆಗೋದಲ್ಲ, ಮಾನವೀಯತೆಯ ಅಂತಃಕರಣ ಯಾರಲ್ಲಿ ಇರ್ತದೋ ಅವರು ನಿಜವಾಗಿ ಇಂಥ ಜ್ಞಾನ ಯಜ್ಞವನ್ನು ನಡೆಸೋ ಕ್ಷೇತ್ರಕ್ಕೆ ಬರಬೇಕು ಅಂತ ಅಪರೂಪದ ಶಿಕ್ಷಣ ರತ್ನ ನಮ್ಮ ಎನ್ ಎಂ ಬಿರಾದಾರ್ ಗುರುಗಳು. ಆ ಮಾನವೀಯತೆ ಅನ್ನೋದು ಅದು ತಮ್ಮ ರಕ್ತಗತವಾಗಿ ಬರ್ಬೇಕು. ಅದನ್ನ ಯಾರ ಪ್ರಚಾರಕ್ಕೋಸ್ಕರ ಯಾರನ್ನಾರ ಮೆಚ್ಚೋದಕ್ಕೋಸ್ಕರ ಮಾಡೋದಲ್ಲ. ಜನ ಕಂಜಿ ನಡೆದರೇನುಂಟು ಲೋಕದಲ್ಲಿ, ಮನ ಕಂಜಿ ನಡೆಕೊಂಬುದೇ ಚಂದ ಅಂತ ನಿಜಗುಣ ಶಿವಯೋಗಿಗಳು ಹೇಳಿದ್ದಾರೆ. ಇವತ್ತು ಅವರು ಯಾವತ್ತು ಯಾರನ್ನಾರ ಮೆಚ್ಚೋ ಸಲುವಾಗಿ ಇನ್ಯಾರಿಗಾರ ಸಹಾಯ ಮಾಡಿದವರಲ್ಲ, ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಶಿವಯಪ್ಪಗಳ ಆಶೀರ್ವಾದದಿಂದ ವಿದ್ಯಾರ್ಥಿಗಳೇ ಶಿವನ ಸ್ವರೂಪರು, ಅವರ ಸೇವೆಯೇ ನನ್ನ ಜೀವನದ ನಿಜವಾದ ಧ್ಯೇಯ ಅಂತ ಹೇಳಿ ನಿಮ್ಮಂತ ಸಾವಿರಾರು ವಿದ್ಯಾರ್ಥಿಗಳನ್ನ, ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದರ ಮೂಲಕ ಸತತ ಇದು ಹತ್ತನೇ ವರ್ಷ ಸರಿ. ಇದು ಇವತ್ತು ಇದು ಬಹಳ ಪುಣ್ಯ ದಿನ. ಹತ್ತನೇ ವರ್ಷದ ಈ ಕ್ವಿಜ್ ಕಾಂಪಿಟೇಷನ್ಗೆ ನೀವು ಬಂದಿದ್ದೀರಿ. ಅಪ್ಪುಗಳು ಆಶೀರ್ವಾದ ಮಾಡಿದ್ದಾರೆ. ಏನಂದ್ರೆ ಇದರಲ್ಲಿ ಕೆಲವರು ಬಹುಮಾನ ತಗೋಬಹುದು, ತಗೊಳ್ಳದೇ ಇರಬಹುದು. ಆದ್ರೆ ಈ ಪರೀಕ್ಷೆಗಿಂತ ಈ ಸದಾಶಿವನ ಮತ್ತು ಶಿವಯ್ಯಪ್ಪಗಳ ಆಶೀರ್ವಾದದಿಂದ ನೀವೆಲ್ಲ ಜೀವನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತೀರಿ ಅಂತ ಅಪ್ಪುಗಳ ಆಶೀರ್ವಾದ ಮಾಡಿದ್ದಾರೆ.
ಕ್ವಿಟ್ ಪರೀಕ್ಷೆಯಲ್ಲಿ I S I P S ಬರೆದು, ಯು ಪಿ ಎಸ್ ಸಿ ಬರೆದು ಬಹಳ ಜನ ಪಾಸ್ ಆಗಬಹುದು. ಆದ್ರೆ ಜೀವನ ಪರೀಕ್ಷೆ ಪಾಸ್ ಆಗೋದು ತುಂಬಾ ಕಷ್ಟ. ಅಂತ ಜೀವನ ಪರೀಕ್ಷೆಯನ್ನ ಪಾಸ್ ಆಗುವ ಆಶೀರ್ವಾದ ಪೂಜ್ಯರು ಶಿವಯ್ಯಪ್ಪಗಳು, ತಾಯಿ ಹೃದಯದ ಗುರುಗಳು ತಮಗೆ ಮಾಡಿದರೆ. ಅವರ ಆಶೀರ್ವಾದದ ನೆರಳಲ್ಲಿ ಎನ್ ಎಂ.